ಹಾಯ್ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಸ್ನೇಹಿತರೆ, ಇವತ್ತು ನಾನು ಉಡುಪಿಯಿಂದ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಆದರೆ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, ಕಸ್ಟಮರ್ ಸ್ವಲ್ಪ ಬೇಗ ಬಂದುಬಿಟ್ರು. ಹಾಗಾಗಿ ನಾನು ಒಂದೇ ಸಾರಿ ಮುರುಡೇಶ್ವರ ಬಂದೆ. ಆನ್ the ವೇಯಲ್ಲಿ ಮರವಂತೆ ಬೀಚ್ ಒಂದು ತೋರಿಸ್ಕೊಂಡೆ ಸ್ನೇಹಿತರೆ. ಅಲ್ಲಿಂದ ಮುರುಡೇಶ್ವರ ಬಂದೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ subscribe ಮಾಡಿ ಸ್ನೇಹಿತರೆ. K Harsha taxi service ಅಂತೇಳಿ ನಂದು ಯೂಟ್ಯೂಬ್ ಚಾನಲ್ ಸ್ನೇಹಿತರೆ. ದಯವಿಟ್ಟು subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಖಾಲಿ ವಿಡಿಯೋ ನೋಡಿ ಅಲ್ಲಿಗೆ ಬೀಡು ಸುಮ್ಮನೆ ಆಗಬೇಡಿ ಸ್ನೇಹಿತರೆ. ನಿಮಗೋಸ್ಕರ ನಾ ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವೊಂದು ಅದೇ subscribe ಮಾಡಿದ್ರೆ ನನಗೊಂದು ಹೆಲ್ಪ್ ಆಗ್ತದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಸ್ನೇಹಿತರೆ. ಇನ್ನು ಮುಂದೆ ಒಳ್ಳೊಳ್ಳೆಯ ಕಂಟೆಂಟ್ಗಳನ್ನು ಹಾಕ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ಮುರುಡೇಶ್ವರದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಅವರು ಟೆಂಪಲ್ ಹೋಗಿದ್ದಾರೆ ನನ್ನ ಕಸ್ಟಮರು. ಸ್ನೇಹಿತರೆ, ನಂದು ಟ್ರಿಪ್ ಬಂದು ಟೋಟಲ್ ಐದು ದಿನ ಟ್ರಿಪ್ ಇತ್ತು ಸ್ನೇಹಿತರೆ. ಅವರು ಡೆಲ್ಲಿ ಕಸ್ಟಮರು, ಬೆಂಗಳೂರು ಟ್ರಾವೆಲ್ಸ್ ಕಡೆಯಿಂದ ನನಗೆ ಬಂದಿತ್ತು ಸ್ನೇಹಿತರೆ. ಹಾಗಾಗಿ ನಾನು ನಂದು ರೇಟೆಲ್ಲ ರೇಟಿಂಗ್ ಎಲ್ಲ ಚೆನ್ನಾಗಿತ್ತು, ಅದಕ್ಕೆ ನಾನು ನಾನೇ ಬಂದೆ ಸ್ನೇಹಿತರೆ. ನಂದು ಇನ್ನೊಂದು ನನ್ನ ತಮ್ಮನ ಗಾಡಿ ಕಳ್ಸೋಣ ಅಂದ್ಕೊಂಡಿದ್ದೆ, ಆದರೆ ಅವರು ಬಾಡಿಗೆ ಕೊಟ್ಟವ್ರು ಹೇಳಿದ್ರು ಸ್ವಲ್ಪ ಚೆನ್ನಾಗಿರಬೇಕು ಮತ್ತು ಚೆನ್ನಾಗಿ ಮಾತಾಡಬೇಕು, ನೀನೇ ಹೋದ್ರೆ ಬೆಸ್ಟ್ ಅಂತ ಹೇಳಿದರು. ಅವರೊಂದು ನನ್ನ ಫ್ರೆಂಡ್ ಅವರು, ಬೆಂಗಳೂರವರು ಡ್ರೈವರು, ಅವ್ರ ಕಡೆಯಿಂದ ಬಂದಿದೆ, ಹಾಗಾಗಿ ಬಂದಿದ್ದೆ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ಬೋದು, ಇವತ್ತು ಜನ ಏನು ಅಷ್ಟೇನು ಕಾಣ್ತಾ ಇಲ್ಲ ಮುರುಡೇಶ್ವರದಲ್ಲಿ. ಇಲ್ಲಾಂದರೆ ಯಾವಾಗಲೂ ಜನನೂ ಜನ ಇರೋದು, ಸಿಕ್ಕಾಪಟ್ಟೆ ಜನ ಇರ್ತಿತ್ತು. ಬಟ್ ಇವತ್ತು ಜನ ತುಂಬ ಕಮ್ಮಿ ಇದೆ. ಮತ್ತು ಬೀಚಲ್ಲಿ ನೀರೂ ತುಂಬ ಕಡಿಮೆ ಇದೆ ಸ್ನೇಹಿತರೆ. ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಒಳಗೋಗ್ಬಿಟ್ಟಿದೆ ನೀರು. ಇಲ್ಲಾಂದರೆ ನೀರೆಲ್ಲ ಇಲ್ಲಿ ತನಕ ಇರ್ತಿತ್ತು ನೋಡಿ. ಇಲ್ಲೆಲ್ಲ ವೆಹಿಕಲ್ ಇದೆಯಲ್ಲ, ಅದಕ್ಕಿಂತ ಈ ಕಡೆ ಇಲ್ಲಿ ತನಕ ನೀರು ಇರ್ತ ಆ ಜಾಗ ಕಾಣ್ತದೆ, ಅಲ್ಲಿ ನೀರು ಬಂದ ಜಾಗ ಹೆಂಗೆ ಕಾಣ್ತದೆ ನೋಡಿ, ಅಲ್ಲಿ ಕಪ್ಪು ಕಪ್ಪು, ಅಲ್ಲಿ ತನಕ ನೀರು ಇರ್ತಿತ್ತು ಸ್ನೇಹಿತರೆ. ಯಾಕಂತ ಗೊತ್ತಿಲ್ಲ, ನೀರು ತುಂಬ ಕಡಿಮೆ ಆಗಿದೆ. ಮತ್ತು ನಾನೀಗ ಮುರುಡೇಶ್ವರ ಬರದೆ ಒಂದು ಹದಿನೈದು ದಿನ ಆಗಿದೆ ಸ್ನೇಹಿತರೆ. ಅದಕ್ಕಿಂತ ಮೊದಲಾದರೂ ಬಂದಿದ್ದೆ, ಮತ್ತು ಬಂದಿಲ್ಲ ಸ್ನೇಹಿತರೆ ನಾನು. ಇವರು ಫಸ್ಟ್ ಹೇಳಿದರು ನನ್ನ ಕಸ್ಟಮರು ಗೋಕರ್ಣ ಹೋಗೋಣ ಅಂತ ಹೇಳಿದರು. ಬಟ್ ಆಮೇಲೆ ಹೇಳಿದ್ರು ಇಲ್ಲ ಗೋಕರ್ಣ ಆಗಲ್ಲ, ಬೇಡ, ನಮಗೆ ಮುರುಡೇಶ್ವರ ನೋಡ್ಕೊಳ್ಳೋಣ, ಹೋಗುವಾಗ ಆನ್ the way ಆದರೆ ಕೊಲ್ಲೂರು ನೋಡೋಣ, ಇಲ್ಲಾಂದರೆ ಸೀದಾ ಮ ರೂಮ್ಗೆ ಹೋಗೋಣ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇವರಿಗೆ ಜಾಸ್ತಿ ಓಡಾಡೋಕ್ಕೆ ಆಗಲ್ಲ, ಯಾಕಂದರೆ ಸ್ವಲ್ಪ ಏಜ್ ಏಜ್ ಪರ್ಸ್ನಾಲಿಟಿ ಅವರು, ವಯಸ್ಸಾದವರು ಇದ್ದಾರೆ. ಹಾಗಾಗಿ ಅವರುಗಳು ಜಾಸ್ತಿ ಓಡಾಡೋಕ್ಕೆ ಇಷ್ಟಪಡಲ್ಲ ಸ್ನೇಹಿತರೆ. ಹಾಗೆ ನಾನು ಮೇಲೆ ಕಾರಲ್ಲೇ ಕರ್ಕೊಂಡು ಬಂದೆ ಮೇಲೆ ಬೆಟ್ಟಕ್ಕೆ. ಬೆಟ್ಟ ಅಂದರೆ ನಿಮಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ತುಂಬ ಹೈಟ್ ಇದೆ. ಹಾಗಾಗಿ ಇಲ್ಲಿ ನಡೆಯೋಕ್ಕೆ ಕಷ್ಟ ಆಗ್ತದೆ. ಹುಡುಗರಾದರೆ ಪಟ ಪಟ್ ಬಂದ್ಬಿಡ್ತಾರೆ. ಇವರು ವಯಸ್ಸಾದವರು ಇದ್ರಿಂದ ಅವ್ರು ನಾನು ಕಾರಲ್ಲೇ ಕರ್ಕೊಂಬರ್ಬೇಕಾಯಿತು ಸ್ನೇಹಿತರೆ. ಈಗ ಇಲ್ಲಿ ಮಧ್ಯಾಹ್ನ ಆಯಿತು ನಾನು ಬರುವಾಗ. ದರ್ಶನ ಮಾಡಿದರು, ದರ್ಶನ ಮಾಡಿ ಸ್ನೇಹಿತರೆ. ಅದು ಮಧ್ಯಾಹ್ನ ಅಲ್ಲಿಂದ ಸೀದಾ ರಿಟರ್ನ್ ಬಂದ್ವಿ. ಬಂದುಬಿಟ್ಟು ಇಲ್ಲಿ ಉಡುಪಿಯಲ್ಲಿ ಸ್ವಲ್ಪ ಲೋಕಲೆಲ್ಲ ಓಡಾಡಿದ್ವಿ ಸ್ನೇಹಿತರೆ, ಬೀಚ್ ಗೀಚೆಲ್ಲ ಓಡಾಡಿದ್ವಿ. ಆಮೇಲೆ ಇಲ್ಲಿ ಮಣಿಪಾಲ್ ಇನ್ ಅಂತಿದೆ ಸ್ನೇಹಿತರೆ, ಮೇನ್ ರೋಡಲ್ಲಿ ಮಣಿಪಾಲ್ ಇನ್ ಅಂತಿದೆ. ಅಲ್ಲಿ ಊಟ ಮಾಡೋಣ ಅಂತ ಹೇಳಿದರು. Vegetarian vegetarian non veg vegetarian ಎರಡೂ ಇದೆ ಇದರಲ್ಲಿ. ಬಟ್ ವೆಜಿಟೇರಿಯನ್ ಮಾತ್ರ ಇವರು ಹೋಗೋಣ ಅಂತ ಹೇಳಿದ್ರು, ಅದಕ್ಕೆ ವೆಜಿಟೇರಿಯನ್ ಹೋಗಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು ಮೇನ್ ರೋಡಲ್ಲಿ ಇದೆ ಮಣಿಪಾಲ್ ಇನ್ ಅಂತೇಳಿ, ಬ್ರಿಡ್ಜ್ ಹತ್ರನೇ, ಉಡುಪಿ ಬ್ರಿಡ್ಜ್ ಹತ್ರನೇ ಮೇನ್ ರೋಡಲ್ಲಿ ಇದೆ. ಹೋಟೆಲ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಫುಡ್ಡು ತುಂಬ ಚೆನ್ನಾಗಿದೆ. ನಾನು ಒಂದು ಈ ಕಸ್ಟಮರ್ ಒಟ್ಟಿಗೆ ಹೋಗಲಿಲ್ಲ, ಅದಕ್ಕಿಂತ ಮೊದಲು ಒಂದು ಸರಿ ಹೋಗಿದ್ದೀನಿ ನಾನು. ನನ್ನ ಕಸ್ಟಮರ್ ಒಬ್ಬರು ಕರ್ಕೊಂಡು ಹೋಗಿದ್ದರು. ಫುಡ್ ತುಂಬ ಚೆನ್ನಾಗಿದೆ ಮತ್ತು ಸ್ವಲ್ಪ ಕಾಸ್ಟ್ಲಿ ಇರ್ಬೋದು, ಆದರೆ ಮೇನ್ ರೋಡ್ ಆಗುತ್ತೆ. ಮತ್ತು ಫುಡ್ ಸೂಪರಾಗಿದೆ, ಊಟ ಮಾಡೋಕ್ಕೇನು ತೊಂದರೆ ಇಲ್ಲ, ಬೆಸ್ಟ್ ಇದೆ food. Veg and non veg ಎರಡೂ ಇದೆ ಅಂತೆ. ಅಂದರೆ ವೆಜ್ಜದು ಸಪ್ರೇಟು, ನಾನ್ ವೆಜ್ಜದು ಸಪ್ರೇಟ್ ಇದೆ. ಮತ್ತು ಇದರಲ್ಲೇ ಬಾರ್ ಆ್ಯಂಡ್ ರೆಸ್ಟೋರೆಂಟು ಇದೆ. ಅದೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಏನಿದೆಯಲ್ಲ ಅದರಲ್ಲಿ ಇರ್ಬೋದು veg and non veg. Bar and restaurant ಫ್ಯಾಮ್ಲಿದೇ ಇದೆ, ಹಾಗೆ ಅದರಲ್ಲೇ ನಾನ್ ವೆಜ್ ಇರ್ಬೋದು. ವೆಜ್ಜದು ಸಪ್ರೇಟಾಗಿದೆ. ಈ ಹೈವೇಲಿ ಯಾರಾದರೂ ಈ ಕಡೆ ಹೈವೇಲಿ ಹೋಗೋದಿದ್ದರೆ ಇಲ್ಲಿ ಬೇಕಾದರೆ ಊಟ ಮಾಡ್ಬೋದು. ವೆಜ್ ಇದೆ, ನಾನ್ ವೆಜ್ ಇದೆ, ಎರಡೂ ಇದೆ. ಯಾಕಂದರೆ ಇದು ಟೂರಿಸ್ಟ್ ಪ್ಲೇಸ್ ಆದ್ದರಿಂದ ಹೈಯೆಸ್ಟ್ ಜನ ಈ ಕಡೆ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಯಾರು ಈ ಕಡೆ ಬಂದರೆ ಈ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೋಬೋದು ಸ್ನೇಹಿತರೆ. Thank you.